ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಒಂದು ಸುದೀರ್ಘ ಪರಂಪರೆಯನ್ನು ಹೊಂದಿದೆ. ಲೆಕ್ಕವಿಲ್ಲದಷ್ಟು ಮಂದಿ ತಮ್ಮದೇ ರೀತಿಯಲ್ಲಿ ಹೋರಾಟ ನಡೆಸಿ ಬ್ರಿಟಿಷರಿಗೆ ಭಾರತದ ಜನಶಕ್ತಿಯ ಅರಿವು ಮೂಡಿಸುವಲ್ಲಿ ಸಫಲರಾಗಿದ್ದರು. ಅದರಲ್ಲೂ ಆಗಷ್ಟೇ ಹದಿಹರೆಯಕ್ಕೆ ಕಾಲಿರಿಸಿ ದಾಸ್ಯದ ವಿರುದ್ಧ ಹೋರಾಡಿದ ಅದೆಷ್ಟೋ ಪುರುಷ ಸಿಂಹಗಳು ಭಾರತಾಂಬೆಯ ಮಡಿಲಿನಲ್ಲಿ ಮಡಿದಿದ್ದಾರೆ. ಅಂತಹ ಅಳುಕದ ಅಂಜದ ಯುವಕರ ಸಾಲಿಗೆ ಸೇರುವ ಮಹಾನ್ ಹೋರಾಟಗಾರ ಕರ್ತಾರ್ ಸಿಂಗ್ ಸರಬಾ. ದೇಶಪ್ರೇಮ ಮತ್ತು ಧೈರ್ಯಕ್ಕೆ ಹೆಸರಾದ ಪಂಜಾಬ್ನ ಸರಬಾ ಈತನ ಜನ್ಮಸ್ಥಳ. ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಾಗೆ ತೆರಳಿ ಕರ್ತಾರ್ ಅಲ್ಲಿ ಭಾರತೀಯರ ಮೇಲೆ ನಡೆಯುತ್ತಿದ್ದ ಶೋಷಣೆಯನ್ನು ಹತ್ತಿರದಿಂದ ಕಂಡವನು. ಬರ್ಕೇಲಿಯ ನಲಂದ ಕೂಟದ ಸದಸ್ಯನಾದ ಈತನಲ್ಲಿ ಹುದುಗಿದ್ದ ದೇಶಪ್ರೇಮ ಜಾಗೃತವಾಯಿತು. ಮುಂದೆ ಭಾರತವನ್ನು ಪರಕೀಯರಿಂದ ಆದಷ್ಟು ಬೇಗ ಬಿಡಿಸಬೇಕು ಎಂಬ ಉದ್ದೇಶದಿಂದ ಸ್ಥಾಪಿತವಾದ ಗದ್ದರ್ ಪಕ್ಷದ ಭಾಗವಾದನು. ಅಮೆರಿಕದವರಿಂದ ಶಸ್ತ್ರಗಳ ಉಪಯೋಗದ ಜೊತೆಗೆ ವಿಮಾನ ಹಾರಿಸುವ ವಿದ್ಯೆಯನ್ನು ಕಲಿತುಕೊಂಡನು. ಭಾರತದಿಂದ ಹೊರಗೆ ಇದ್ದರೂ ಕೂಡ ಸ್ವದೇಶದ ಬಗೆಗೊಂದು ಕಾಳಜಿ ಮತ್ತು ಕಳವಳ ಕರ್ತಾರ್ನಲ್ಲಿತ್ತು. ವಿದೇಶದಲ್ಲಿ ಇದ್ದುಕೊಂಡು ಭಾರತೀಯರನ್ನು ಸಂಘಟಿಸಿ ಆಂಗ್ಲರನ್ನು ದೇಶದಿಂದ ಓಡಿಸಬೇಕೆಂದು ಪಣ ತೊಟ್ಟಿದ್ದನು. ಗದ್ದರ್ ಪತ್ರಿಕೆಯ ಗುರುಮುಖಿ ಆವೃತ್ತಿಯವರ ಜವಾಬ್ದಾರಿ ವಹಿಸಿಕೊಂಡನು. ರಾಷ್ಟ್ರ ಪ್ರೇಮವನ್ನು ಪಸರಿಸುವ ಅನೇಕ ಕವಿತೆಗಳನ್ನು ಬರೆದು ಪ್ರಕಟಿಸಿದನು. ಈ ಪತ್ರಿಕೆಯನ್ನು ಪ್ರಪಂಚದಾದ್ಯಂತ ಎಲ್ಲ ಭಾರತೀಯರಿಗೂ ತಲುಪಿಸಲಾಗುತ್ತಿದ್ದು ಎಂಬುದು ವಿಶೇಷ. ಬ್ರಿಟಿಷರು ಭಾರತದಲ್ಲಿ ನಡೆಸುತ್ತಿದ್ದ ದಬ್ಬಾಳಿಕೆ ಪತ್ರಿಕೆಯ ಮೂಲಕ ಇಡೀ ವಿಶ್ವದ ಭಾರತೀಯರನ್ನು ತಲುಪಿತು. 1914ರಲ್ಲಿ ಮಹಾಯುದ್ಧ ಆರಂಭವಾದಾಗ ಆಂಗ್ಲರು ಅದರಲ್ಲಿ ತಲ್ಲೀನರಾದರು. ಪರಕೀಯರಿಂದ ಬಿಡುಗಡೆ ಪಡೆಯಲು ಇದು ಸರಿಯಾದ ಸಮಯ ಎಂದು ಮನಗೊಂಡು ಬ್ರಿಟಿಷರ ವಿರುದ್ಧ ಯುದ್ಧ ಹೊರಡಿಸಿ ಎಂದು ಗದ್ದರ್ ಪಕ್ಷ ತನ್ನ ಪತ್ರಿಕೆಯ ಮೂಲಕ ಕರೆ ನೀಡಿತು. ದೇಶಪ್ರೇಮಿಗಳನ್ನು ಸಂಘಟಿಸುವ ಉದ್ದೇಶದಿಂದ ಪತ್ರಿಕೆಯ ಸಾವಿರಾರು ಪ್ರತಿಗಳನ್ನು ಹಂಚಲಾಯಿತು. ಕೊಲಂಬೋದ ಮೂಲಕ ಕಲ್ಕತ್ತಾ ತಲುಪಿದ ಸಿಂಗ್ ಇದೀಗ ತಾಯ್ನಾಡಿನಿಂದಲೇ ಪರಾತಂತ್ರದ ವಿರುದ್ಧ ದನಿ ಹೊರಡಿಸಿದ. ಗದ್ದರ್ ಪಕ್ಷದ ಇತರ ಪ್ರಮುಖ ಸಹಚರರೊಂದಿಗೆ ಸೇರಿ ಸಾಕಷ್ಟು ಮಂದಿಯನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಕರೆತಂದ. ಸುಮಾರು 20,000ಕ್ಕೂ ಹೆಚ್ಚು ಜನ ಬ್ರಿಟಿಷರ ವಿರುದ್ಧದ ತೀವ್ರವಾದ ಈ ಹೋರಾಟದಲ್ಲಿ ಕೈಜೋಡಿಸಿದರು. ಬ್ರಿಟಿಷ್ ಸರ್ಕಾರ ಹಲವಾರು ಹೋರಾಟಗಾರರನ್ನು ಬಂಧಿಸಿ ಚಳುವಳಿಯನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಿತು. 1915ರ ಫೆಬ್ರವರಿ 21ರಂದು ಮಿಲಾನ್ ಮಿರ್ ಹಾಗೂ ಫಿರೋಜ್ಪುರ್ ಪ್ರಾಂತ್ಯವನ್ನು ವಶಪಡಿಸಿಕೊಂಡಿತು. ಆ ನಂತರ ದೆಹಲಿಯ ಕಡೆಗೆ ಪ್ರತಿಭಟನೆ ಹೊರಡುವುದು ಎಂದು ಪೂರ್ವ ತಯಾರಿ ಮಾಡಿಕೊಳ್ಳಲಾಯಿತು. ದುರಾದೃಷ್ಟವಶಾತ್ ಕೃಪಾಲ್ ಸಿಂಗ್ ಎಂಬ ನಂಬಿಕೆ ದ್ರೋಹಿ ಗದ್ದರ್ ಪಕ್ಷದ ಉನ್ನತ ಹುದ್ದೆಯಲ್ಲಿದ್ದುಕೊಂಡೇ ಬ್ರಿಟಿಷರಿಗೆ ಸಹಾಯ ಮಾಡುತ್ತಿದ್ದ. ಹಾಗಾಗಿ ಫೆಬ್ರವರಿ 19ರಂದು ಪಕ್ಷದ ಮುಖಂಡರನ್ನು ಬಂಧಿಸಿ ದಾಳಿಯನ್ನು ವಿಫಲಗೊಳಿಸಲಾಯಿತು. ಕರ್ತಾರ್ ಸಿಂಗ್ ಸೇರಿದಂತೆ ಹಲವರು ತಪ್ಪಿಸಿಕೊಂಡು ದೇಶ ಬಿಟ್ಟು ನೆರೆಯ ಆಫ್ಘಾನಿಸ್ತಾನ ಸೇರಿದರು.
ಆದರೆ ತನ್ನ ಸಹಚರರು ಬಂಧನಕ್ಕೊಳಗಾಗಿ ಚಿತ್ರಹಿಂಸೆ ಅನುಭವಿಸುತ್ತಿರುವುದನ್ನು ಸಹಿಸದ ಕರ್ತಾರ್ ಸ್ವದೇಶಕ್ಕೆ ಮರಳಿ ಬಂಧಿತನಾದನು. ದೇಶದ ವಿರುದ್ಧ ಪಿತೂರಿ ಮಾಡಿದ ಆರೋಪದಡಿ ಈತನನ್ನು ಕೋರ್ಟಿಗೆ ಹಾಜರುಪಡಿಸಲಾಯಿತು. ಆದರೆ ಕೋರ್ಟ್ನಲ್ಲಿಯೇ ತಾನೊಬ್ಬ ನಿರಪರಾಧಿ, ಪಿತೂರಿ ಮಾಡಿದವರು ಬ್ರಿಟಿಷರು, ಇದು ನನ್ನ ದೇಶ ಎಂದು ಗುಡುಗಿದ ಈತನ ಸಿಂಹ ಗರ್ಜನೆಯನ್ನು ಆಂಗ್ಲರು ಗಲ್ಲಿಗೇರಿಸುವ ಮೂಲಕ ಹತ್ತಿಕ್ಕಿದರು. ಜೈಲಿನಲ್ಲಿ ಇದ್ದಷ್ಟು ದಿನವೂ ತಪ್ಪಿಸಿಕೊಳ್ಳುವ ಕರ್ತಾರ್ನ ಯತ್ನ ನಿರಂತರವಾಗಿ ನಡೆಯುತ್ತಲೇ ಇತ್ತು. ಹಾಗಾಗಿ ಈತ ಬ್ರಿಟಿಷರ ಪಾಲಿಗೆ ದುಸ್ವಪ್ನವೇ ಆಗಿದ್ದನು. ಹುತಾತ್ಮನಾದಾಗ ಕರ್ತರ್ನಿಗೆ ಕೇವಲ 19 ವರ್ಷ. ಬದುಕಿದಷ್ಟು ದಿನ ಭಾರತದ ಸ್ವಾತಂತ್ರ್ಯಕ್ಕಾಗಿಯೇ ದುಡಿದ ಕರ್ತಾರ್ ಸಿಂಗ್ ಮಡಿದ ನಂತರವೂ ಕೂಡ ಮುಂದೆ ಬಂದ ಕ್ರಾಂತಿಕಾರಿ ಪೀಳಿಗೆಯನ್ನು ಪರೋಕ್ಷವಾಗಿ ಹುರಿದುಂಬಿಸಿದನು. ಭಗತ್ ಸಿಂಗ್ ಸೇರಿದಂತೆ ಅನೇಕ ಯುವಕರ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿಯಾಗಿದ್ದು ಕರ್ತಾರ್ ಸಿಂಗ್ನ ಬಲಿದಾನದ ಗಾಥೆ. ಮೃತ್ಯುವು ಅಲ್ಪವಾಗಿ, ಬದುಕು ಸಾರ್ಥಕವಾಗಿ ಚಿರಂಜೀವಿತ್ವ ಹೊಂದಿದ ಮಹಾನ್ ದೇಶಭಕ್ತ ಕರ್ತಾರ್ ಸಿಂಗ್ ಸರಬ.